ನನಗೆ ಕೆಲವರು ಬಂದು ಕೇಳ್ತಾರೆ, ನೀವು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತೀರಾ? ನನ್ನ ತಂದೆ ಇತ್ತೀಚೆಗೆ ತಾನೇ ತೀರ್ಕೊಂಡ್ರು, ನನ್ನ ಮಗು ಹೀಗೆ ತೀರ್ಕೊಳ್ತು, ಹೀಗೆ ಕೆಟ್ಟದಾಗ್ತಾ ಇದೆ, ಕೆಟ್ಟದಾಗೋದು ಒಳ್ಳೇದಾಗೋದಕ್ಕೆ ಹೇಗೆ?
ಈ ಜ್ಞಾನ ಬೋಧೆ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಹೇಳತಕ್ಕಂಥದ್ದಾಗ್ತದೆ. ಯಾರೋ ಮನೇಲಿ ಯಾರ್ದೋ ಮೃತ್ಯು ಆಗಿದೆ, ಯಾರೋ ಸತ್ತಿದ್ದಾರೆ, ಆವಾಗ ಅದೆಲ್ಲ ಒಳ್ಳೇದಾಯಿತು ಅಂತಂದರೆ ಅದು ಸರಿ ಹೋಗೋದಿಲ್ಲ. ಆ ಹೇಳೋ ಅಂಥದ್ದೇ ಅಲ್ಲ ಅದು. ಅದಕ್ಕೆ ಬುದ್ಧಿ ಇರಬೇಕು, ಯಾವಾಗ ಯಾವ ಜ್ಞಾನವನ್ನು ಕೊಡಬೇಕು ಅಂತ. ಯಾರೋ ಮೃತರಾಗಿದ್ದಾರೆ, ಆ ಶೋಕ ಇದೆ, ಓ ಎಲ್ಲ ಒಳ್ಳೇದಾಯಿತು ಅಂತ ಅಂದು ಹೋಗಿ ಕೂತ್ಕೊಂಡು ಹೇಳಿದ್ರೆ ಅದಕ್ಕಿಂತ ಮೂರ್ಖತೆಗೆ ಯಾವುದೂ ಇಲ್ಲ. ಮದುವೆ ಮನೆಯಲ್ಲಿ ಹೋಗಿ ಹಾಡು ಹೇಳಿದ್ರಂತೆ ಯಾರೋ, ಈ ದೇಹ ಬಿಟ್ಟು ದೂರವಾದ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಅಂತ ಹಾಡಿದ್ರೆ ಇದು ಮದುವೆ ಮನೆ ಹಾಡುವಂಥ ಹಾಡ ಇದು ಅಲ್ಲ. ಆದರೆ ಆ ಹಾಡು ಒಂದು ಅರ್ಥ ಇದೆ, ಚೆನ್ನಾಗಿದೆ, ಅದು ಎಲ್ಲಿ ಹೇಳಬೇಕು ಅದು ಹೇಳಬೇಕು. ಹಾಗೆ ಎಲ್ಲ ಒಳ್ಳೇದಾಯ್ತು ಅಂತ ಆವಾಗ ಹೇಳಿದ್ರೆ ಪ್ರಯೋಜನ ಬರೋದಿಲ್ಲ. ಆ ಲೆವೆಲ್ಗೆ ಎಲ್ಲರೂ ಅರ್ಥ ಮಾಡ್ಕೋತಾರೆ, ಅಷ್ಟು ಜ್ಞಾನಿಗಳಾಗಿದ್ದಾರೆ ಅಂತ ಅಂದ್ಕೊಳ್ಳೋದೇ ತಪ್ಪು. ಅಷ್ಟು ಜ್ಞಾನಿ ಆಗಿದ್ದಾಗ ಅವನಿಗೆ ಯಾವ ಥರ ದುಃಖ ಆಗೋದೇ ಇಲ್ಲ. ಯಾವಾಗ ಯಾವಾಗ ಏನೇನಾಗಬೇಕು ಅದು ಹಾಗೇ ಆಗತ್ತೆ, ಆಗಿದೆ ಅಂದ್ಕೊಳ್ಳೋದು ಅಂಥದ್ದು ದೊಡ್ಡ ಜ್ಞಾನಿಯ ಲಕ್ಷಣ ಅದು.